Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಬಿಸಿಲಿಗೆ ತುಂಬ ತಂಪು ತಂಪಾದ ಒಂದು ರೆಸಿಪಿ ತೋರಿಸ್ತೀನಿ. ನೈಟ್ ಇರೋ ಅನ್ನದಲ್ಲಿ ಈ ರೀತಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಬಿಸಿಲಿಗೆ ತುಂಬಾ ಒಳ್ಳೆಯದು. ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಈಗ ನೋಡಿ, ರಾತ್ರಿಯೇ ಅನ್ನದಲ್ಲಿ ನೀರು ಹಾಕಿ ಚೆನ್ನಾಗಿ ಕಿವುಚಿ ಇಡಬೇಕು. ಈ ಇದು ಮಡಕೆ ಇದ್ದರೆ ಇನ್ನೂ ಒಳ್ಳೆಯದು. ಮಡಕೆ ಇಲ್ಲ ಅಂದರೆ ಕೂಡ ಪಾತ್ರೆಯಲ್ಲಿ ಕೂಡ ಇಡ್ಬೋದು. ಮತ್ತು ಬೆಳಗ್ಗೆ ಆದಮೇಲೆ ಅದಕ್ಕೆ ಹಾಲು ಮತ್ತು ಮೊಸರು. ನೋಡಿ, ಮೊಸರು ಎಷ್ಟು ಬೇಕಂದ್ರೂ ಹಾಕ್ಕೊಳ್ಬೋದು. ಒಂದು ಲೋಟ ಹಾಲಂತೂ ಹಾಕಲೇಬೇಕು. ಈಗ ಇದಕ್ಕೆ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ಬೇಕು. ಈರುಳ್ಳಿ ಕೂಡ ಹೆಚ್ಚಾಗಿ ತಿನ್ನೋದ್ರಿಂದ ಕೂದಲಿಗೆ ತುಂಬಾ ಒಳ್ಳೆಯದು. ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಖಾರಕ್ಕೋಸ್ಕರ. ಇಷ್ಟ ಇಲ್ಲ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಬೇಕು. ನೋಡಿ, ಈ ರೀತಿ ಮಾಡಿ ಬಿಸಿಲಲ್ಲಿ ತಿನ್ನೋದ್ರಿಂದ ಆರೋಗ್ಯ ಕೂಡ ತಂಪಾಗಿರುತ್ತೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಕಲಿಸ್ತೀನಿ. ಈ ಬಿಸಿಲಲ್ಲಿ ಈ ರೀತಿ ಮಾಡ್ಕೊಂಡು ತಿಂದರೆ ಅಂದರೆ ಬೆಳಗ್ಗೆ ಬೆಳಗ್ಗೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈರುಳ್ಳಿ ಹಾಕಿರೋದ್ರಿಂದ ಅದು ಕೂಡ ತುಂಬ ಒಳ್ಳೆಯದು. ಕೊತ್ತಂಬರಿ ಸೊಪ್ಪು ಕೂಡ ಅಷ್ಟೇ, ಇದೆಲ್ಲನೂ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಈಗ ಈ ಬಿಸಿಲಲ್ಲಿ ನಾವು ಯಾವ ರೀತಿಯಪ್ಪ ಈ ಆರೋಗ್ಯ ಕಾಪಾಡ್ಕೊಳ್ಳೋದು ಅನ್ನೋ ರೀತಿಯಲ್ಲಿದೆ ಬಿಸಿಲು. ಈ ಬಿಸಿಲಿಗೆ ಈ ರೀತಿ ಪದಾರ್ಥಗಳನ್ನ ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ತಂಪಾಗುತ್ತೆ. ಮತ್ತು ರಾಗಿ ಪದಾರ್ಥಗಳು ಕೂಡ ಹೆಚ್ಚಾಗಿ ಸೇವಿಸೋದ್ರಿಂದ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ವಲ್ಪ ಉಪ್ಪು ಕಮ್ಮಿ ಹಾಕಿ ಕಲಸಿ ಆಮೇಲೆ ಹಾಕ್ಕೊಳ್ಬೇಕು. ತುಂಬ ಉಪ್ಪು ಜಾಸ್ತಿ ತಿನ್ನೋಕ್ಕೋದ್ರೆ ಅಂದರೆ ಈ ಬಿಸಿಲಿಗೆ ಇನ್ನೂ ಬಾಯಾರಿಕೆ ಜಾಸ್ತಿ ಆಗುತ್ತೆ. ಆದಷ್ಟು ಉಪ್ಪಿನ ಪ ಪ್ರಮಾಣ ಕಮ್ಮಿ ಮಾಡಬೇಕು ಪ್ರತಿಯೊಂದು ಪದಾರ್ಥಗಳಲ್ಲೂ. ನೋಡಿ, ಈ ರೀತಿ ಇರಬೇಕು. ಈ ರೀತಿ ಇಷ್ಟು ತೆಳುವಾಗಿದ್ದರೆ ಸಾಕು. ಇದ್ರ ಜೊತೆಯಲ್ಲಿ ಬೇಕಂದರೆ ಉಪ್ಪಿನಕಾಯಿ ನಂಚ್ಕೊಳ್ಬೋದು, ಇಲ್ಲಾಂದರೆ ಸೌತೆಕಾಯಿ, ಇಲ್ಲಾಂದರೆ ಮಾವಿನಕಾಯಿ ಈ ರೀತಿ ಸೈಡ್ ಡಿಶಲ್ಲಿ ಇಟ್ಕೊಂಡಿದ್ದೇನೆ. ತಿಂದರೆ ಅಂದರೆ ತುಂಬ ಸೂಪರಾಗಿರುತ್ತೆ. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತುಂಬಾ ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಬಿಸಿಲಿಗೆ ತುಂಬ ತಂಪು ತಂಪಾಗಿ ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಮಾಡಿ. ಆದಷ್ಟು ಈ ರೀತಿ ತಿನ್ನೋದ್ರಿಂದ ಬಿಸಿಲಿನ ಒಂದು ತಾಪಕ್ಕೆ ನಾವು ಸ್ವಲ್ಪ ಹಂಗೆ ಅಡ್ಜಸ್ಟ್ ಆಗ್ಬೋದು. ಇದೇ ರೀತಿ ನೀವು ಮಾಡಿ. ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.